ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಮತ್ತೆ ಶುರು ಆಯ್ತು ಗುರು ಈ ಒಮ್ಮಂದು. ಥೂ, ಎಂತ ದರಿದ್ರ ಅಂತಂದ್ರೆ ಏನ್ ಗಾಂಚಲಿ ಗುರು ಈ ಅಮ್ಮನ್ಗೆ. ಸುಮ್ಮನೆ ಇಷ್ಟು 2-3 ದಿನ ಏನಕ್ಕೆ ಸುಮ್ಮನೆ ಇದ್ಲು ಗೊತ್ತಾ? ಸೊ ಕ್ಯಾಪ್ಟನ್ಸಿನಲ್ಲಿ ಟಾಸ್ಕ್ ಅಲ್ಲಿ ಏನೋ ತಗೊಂತಾರೇನೋ, ಸೊ ಟಾಸ್ಕ್ ಅಂತ ಬಂದಾಗ ಆಚೆ ಹಾಕ್ತಾರೇನೋ ಅನ್ನೋದಕ್ಕೆ ಸೈಲೆಂಟ್ ಆಗಿದ್ಲು. ಸೊ ಇವಾಗ ಮತ್ತೆ ಶುರು ಹಚ್ಕೊಂಡಿದ್ದಾಳೆ. ಈ ಅಮ್ಮಂಗೆ ಈ ಗಿಲ್ಲಿ ಕಾವ್ಯ ಕೆಲವ್ರು ಕಂಡ್ರೆ ಫುಲ್ ಬೆಂಕಿ ಎತ್ಕೊಳ್ಳುತ್ತೆ ಅನ್ಸುತ್ತೆ. ಅಂದ್ರೆ ಮತ್ತೆ ತಿರ್ಗಾ ಡಿಕ್ಟೇಟರ್ಶಿಪ್ ಮಾಡೋ ರೇಂಜಲ್ಲಿ ಆಡ್ತಿದ್ದಾಳೆ ಇವಮ್ಮ. ಅರ್ಥನೇ ಆಗಲ್ಲ ಹಿಂಗೆ ಕ್ಯಾಪ್ಟನ್ ಇವಳು. ನೀವು ಕರೆಕ್ಟಾಗಿ ಮಾಡಿದ್ರೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು. ಸೊ ಕರೆಕ್ಟಾಗಿ ಇವಳನ್ನ ಫಸ್ಟು ಆ ಕ್ಯಾಪ್ಟನ್ಸಿ ಟಾಸ್ಕಿಂದ ಆಚೆ ಎತ್ತು ಒಗ್ದವ್ರೆ, ಒಳ್ಳೆ ಕೆಲಸ ಮಾಡೋರೆ. ಕ್ಯಾಪ್ಟನ್ ಇಲ್ಲ ಏನು ಇಲ್ಲ ಅಂದ್ರೆ ಈ ರೇಂಜಿಗೆ ಆಡ್ತಾಳೆ, ಒಳ್ಳೆ ಡಿಕ್ಟೇಟರ್ಶಿಪ್ ಥರ. ಸೊ ಏನಾದರೂ ಕೊಟ್ಬಿಟ್ರೆ ಅಧಿಕಾರನ, ಸೊ ಆ ಮನೇನ ಒಂದು ರೀತಿನಲ್ಲಿ ಈ ಗುಲಾಮರ ರೀತಿನ ಮಾಡ್ಕೊಂಡ್ಬಿಡ್ತಾಳೆ. <laughs> ಏನ್ ಗುರು, ಮಾನ ಮನೆ ಚೂರದು ಮಾನ ಮರ್ಯಾದೆ ಇದೆಯಾ? ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡು ರೆಸ್ಪೆಕ್ಟ್ ಕೊಡು ಅಂತಾಳೆ, ಫಸ್ಟ್ ಇವಳು ರೆಸ್ಪೆಕ್ಟ್ ಕೊಡ್ತಾಳ? ಆ ರಕ್ಷಿತಾ ಯಾವ ಬಾಯಿಗೆ ಬಂದಂಗೆ ಬೈದ್ಲ ಅವತ್ತು, ಅದಾದ್ಮೇಲೆ ಯಾವ ರೇಂಜಿಗೆ ಹೋಗ್ಬಿಟ್ಟು ಏನು ಒಳ್ಳೆ ಪೂಸೆ ಹೊಡಿತಿದ್ದಾಳೆ. ಕಾಮನ್ ಸೆನ್ಸ್ ಇಲ್ಲ ಒಂದು ಚೂರುವೆ. ಏನ್ ಕಿತ್ತಾಡ್ತಾಳ ಮಾರಾಯ ಇವಮ್ಮ, ಬರೀ ನೆಗೆಟಿವೇ ಬಾಯಿ ಬಿಟ್ರೆ ಬರೀ ಕೆಟ್ಟ ಕೆಟ್ಟ ಪದಗಳೇ ಬರೋದು, ಒಂದಾದ್ರೂ ನೆಟಗಿರೋಂಥ ಮಾತು ಬರ್ತಾವ. ಸೊ ಇಲ್ಲೊಂದು ಡಿಸ್ಕಷನ್ ನಡೀತಾ ಇದೆ. ಸೊ ಮನೆಯಲ್ಲಿ ಯಾರು ಯಾವ ಕೆಲಸಗಳನ್ನ ಮಾಡಬೇಕು ಅಂತ. ಸೊ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಸದ್ಯಕ್ಕಂತೂ ಯಾವುದೂ ಕೂಡ ಕ್ಯಾಪ್ಟನ್ ಇಲ್ಲದೆ ಇರೋ ಕಾರಣಕ್ಕೆ ಅವರವರನ್ನೇ ಡಿಸ್ಕಷನ್ ಮಾಡಿ ಸೊ ಅಲ್ಲಿ ಕೆಲಸಗಳನ್ನ ಹಂಚ್ಕೊಬೇಕಾಗತ್ತೆ. ಸೊ ಇಲ್ಲಿ ಡಿಸ್ಕಷನ್ ನಡೀತಾ ಇದೆ. ಸೊ ಅಶ್ವಿನಿ ಹೇಳುವಂಥದ್ದು ಏನು ಅಂತಂದ್ರೆ, ಸೊ ಇಲ್ಲಿ ಕೆಲಸಗಳು ಡಿವೈಡ್ ಆಗಬೇಕು ಅಂತ ಹೇಳ್ತಾರೆ. ಓಕೆ, ಕರೆಕ್ಟ್ ಆಗಿದೆ, ಕೆಲಸಗಳು ಡಿವೈಡ್ ಆಗಬೇಕು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಸೊ ಅಲ್ಲಿ ಅಡುಗೆ ಮಾಡಿ ಗಿಲ್ಲಿ ಹೇಳ್ತಿದ್ದಾನೆ, ಗಿಲ್ಲಿ ಜೊತೆಗೆ ಟಾಯ್ಲೆಟ್ ಕ್ಲೀನ್ ಮಾಡ್ಬೇಕು ಹೋಗ್ಬೇಕು ಅಂತ. ಅಲ್ಲಿ ಗಿಲ್ಲಿ ಹೇಳುವಂಥದ್ದು ಏನು ಅಂತಂದ್ರೆ, ಯಾರು ಹೇಳಿರೋದು ನಿಮಗೆ ಅಡುಗೆ ಮಾಡುವಂತ ಯಾರು ಹೇಳಿದ್ರು? ಸೊ ನೀವೇ ಡಿಸೈಡ್ ಮಾಡ್ಕೊಂಡ್ಬಿಡ್ತೀರಾ? ನೀವು ಡಿಸೈಡ್ ಮಾಡ್ಕೊಳಕ್ಕೆ ಯಾರು ಚರ್ಚೆ ಆಗ್ಬೇಕಲ್ವಾ ಅಂತ ಗಿಲ್ಲಿ ಹೇಳುವಂಥದ್ದು. ಇದು ಕೂಡ ಕರೆಕ್ಟ್ ಆಗಿದೆ. ಅಡುಗೆನೇ ಮಾಡಬೇಕು ಅಂತ ಇಲ್ಲಿ ಯಾರು ಯಾರು ಅಂತ ಇಲ್ಲ, ಒಮ್ಮತದ ಮೇರೆಗೆ ಹೇಳ್ಬೇಕಾಗತ್ತೆ ಯಾರು ಮಾಡಬೇಕು ಅಂತ. ಸೊ ಅವರೇ ಹೋಗ್ಬಿಟ್ಟು ಕುತ್ಕೊಂಡಲ್ಲಿ ನಾನೇ ಅಡುಗೆ ಮಾಡ್ತೀನಿ ಅಂತಂದ್ರೆ ಟಾಯ್ಲೆಟ್ ಕ್ಲೀನ್ ಮಾಡೋನು ಅವನಲ್ಲಿ, ಬರೀ ಕ್ಲೀನ್ ಮಾಡ್ತಾರೋರೇ ಮಾಡ್ತಾ ಇರ್ಬೇಕಾ? ಸೊ ಅದು ಇಲ್ಲಿ ಗಿಲ್ಲಿ ಹೇಳುವಂಥದ್ದು ನನ್ನ ಪ್ರಕಾರ ಸರಿ ಇದೆ. ಅಶ್ವಿನಿ ಹೇಳುವಂಥದ್ದು ಕೆಲಸಗಳು ಡಿವೈಡ್ ಆಗಬೇಕು ಅಂತ. ಬಟ್ ಇವರೇನೆ ತೊಗೊಂಡೋಗ್ಬಿಟ್ಟು ನಾನೇ ಅಡುಗೆ ಮಾಡ್ತೀನಿ ಅಂತ ಕುತ್ಕೊಳ್ಳೋದು ಹೆಂಗಾಗತ್ತದು? ಅಲ್ಲಿ ಎಲ್ಲರೂ ಕುತ್ಕೊಂಡು ಒಮ್ಮತದ ಮೇರೆಗೆ ಡಿಸೈಡ್ ಆಗಬೇಕು. ಸೊ ಇವರೇನೆ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಅಂದ್ರೆ ಅಡುಗೆ ಮಾಡೋದು ಆರಾಮಲ್ವಾ? ಸೊ ಟಾಯ್ಲೆಟ್ ಕ್ಲೀನ್ ಮಾಡೋದು ಅದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಅಸಹ್ಯ ಅನ್ಸುತ್ತೆ. ಬಟ್ ಇವರು ಅಡುಗೆ ಅಂತಂದ್ರೆ ಓ ಫಿಕ್ಸು, ಆರಾಮಾಗಿ ಕೆಲಸ ಇರುತ್ತೆ, ತೊಳೆಯೋನು ಪಾತ್ರೆ ತೊಳಿತಾನೆ, ನಾವು ಜಸ್ಟ್ ಅಡುಗೆ ಮಾಡಿದ್ರೆ ಸಾಕು ಅಂತ ಇವ್ರದ್ದು. ಆಮೇಲೆ ಅವ್ರು ಹೇಳುವಂಥದ್ದು ಮತ್ತೆ ಯಾರಿದ್ದಾರೆ ಅಡುಗೆ ಮಾಡೋರಂತೆ? ಏನಕ್ಕಿಲ್ಲ, ಸುಮಾರು ಜನ ಅಡುಗೆ ಮಾಡೋರು ಇದ್ದಾರೆ ಅಲ್ಲಿ. ಸೂರಜ್ ಇವಾಗ ಬಂದ್ರೆ ಸೂರಜ್ ತುಂಬಾ ಅಡುಗೆ ಚೆನ್ನಾಗಿ ಮಾಡ್ತಾನೆ, ಅಂಡ್ ರಘು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾನೆ. ಸೊ ಅವ್ರು ಮಾಡ್ತಾರೆ. ಸೊ ಇವ್ರು ಯಾಕೆ ಇವರೇನೆ ಸೆಲೆಕ್ಟ್ ಆಗ್ತಾರೆ ಅನ್ನೋ ರೀತಿಯಲ್ಲಿ ಗೊತ್ತಿಲ್ಲ ನನಗೆ. ಅಂದ್ರೆ ಸೇಫ್ ಆಗಿರೋಣ ಅನ್ನೋ ರೀತಿಯಲ್ಲಿ. ಆಮೇಲೆ ಜಾನುಗ್ ಬೇರೆ ಒಳಗಡೆ ಕರೆಯುವಂಥದ್ದು, ಇದು ಹೆಂಗಾಗುತ್ತೆ ಜಾನು? ಟಾಯ್ಲೆಟ್ ಕ್ಲೀನ್ ಮಾಡಿ ಅಡುಗೆ ಮಾಡಿ ಎಲ್ಲ ಹೆಂಗಾಗುತ್ತೆ ಜಾನು ಅಂತೆ. ಏನ್ ಗುರು ಇದು? ಅದ್ರ ಜೊತೆಗೆ ಕಾವ್ಯ ಬಂದು ಅಲ್ಲಿ ಕೇಳ್ತಾಳೆ. ಸೊ ನೀವು ಹೇಳಿದ್ರ ಅವ್ರಿಗೆ ಅಂತ ಹೇಳ್ಬಿಟ್ಟು ಯಾರಿಗೆ ನಮ್ಮ ಅಶ್ವಿನಿ ಅವ್ರಿಗೆ ಕೇಳುವಂಥದ್ದು. ಸೈಲೆಂಟ್ ಆಗಿ ಕೇಳ್ತಾಳೆ, ನೀನ್ ಮಧ್ಯೆ ಬರಬೇಡ ಇಲ್ಲಿ, ನಿನ್ಗೆ ಯಾರು ಕೇಳಿದ್ದು, ಹಾಗೆ ಹೀಗೆ ಅಂತ ಮಾತುಕತೆ ಶುರು ಆಯ್ತು. ಅದಾದ್ಮೇಲೆ ಮಾತಿಗೆ ಮಾತು ಬೆಳೆದು ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಹೋಗಿ ಇಬ್ರು ಕೂಡ ಕಿರ್ಚಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸಿಂಗಲ್ ವರ್ಡಲ್ಲೆಲ್ಲ ಮಾತುಕತೆ ನಡೆದಿದೆ ಅದು. ಅದೇನಾಗುತ್ತೆ ಕೊನೆಗೆ ಅಶ್ವಿನಿ ಒಂದು ಮಾತು ಹೇಳ್ತಾರೆ, ಅದೇನು ಅಂತಂದ್ರೆ, ಸರಿ ನೀವು ಹೋಗ್ಬಿಟ್ಟು ಗಿಲ್ಲಿ ಬಕೆಟ್ ಹಿಡಿ ಹೋಗೋ ಹಾಗೆ ಹೀಗೆ ಅಂತೆಲ್ಲ ಮಾತು ಬರುತ್ತೆ. ಅದಾದ್ಮೇಲೆ ಮತ್ತೆ ತಿರ್ಗಾ ಇಬ್ರು ರೈಸ್ ಆಗ್ತಾರೆ. ಗಿಲ್ಲಿಗೂ ಬಕೆಟ್ ಹಿಡಿ ಅಂತ ಹೋಗಿ ಅಂತ ಹೇಳಿದವಳು ಏನಕ್ಕೆ ಹೇಳ್ಬೇಕಾಗಿತ್ತು? ಹಾಗಿದ್ರೆ ಇವಳು ಬಕೆಟು ಅಥವಾ ಇವಳು ಇನ್ನೊಬ್ರು ಬಕೆಟ್ ಅವಳು ಆಗಿದ್ರೆ ಇವ್ರದ್ದೊಂದು ಗ್ರೂಪ್ ಇದೆಯಲ್ಲ, ಈ ಅಶ್ವಿನಿ, ಜಾನ್ವಿ, ಅವ್ನ್ ಕಾಕ್ರೋಚ್, ಇವರಿಬ್ರು ಒಬ್ರಿಗೊಬ್ರು ಬಕೆಟ್ ಹಿಡಿತಿದಾರೆ. ಆಗಿದ್ರೆ ಇವಳಿಗೆ ಯಾರಾದರೂ ಎಮ್ಮ ಅಂದ್ರೆ ತಡ್ಕೊಳಕ್ಕಾಗಲ್ಲ, ಇವಳು ಹೋಗ್ಬಿಟ್ಟು ಬಕೆಟ್ ಅಂತ ಹೇಳ್ಬೋದಾ? ಹಾಂ, ಇವಳಿಗೆ ಎ ಅಂದ್ರೆ ತಡ್ಕೊಳಕ್ಕಾಗಲ್ಲ, ಇವಳು ಬಕೆಟ್ ಅಂತ ಹೇಳ್ಬೋದಾ ಇವಳು? ಎಂಥ ಗಾಂಚಲ್ಲಿ ಇರಬೇಡ. ಹಾಂ, ಇಂಥ ಪದಗಳೇ ಹೇಳಿದ್ರೆ ಬೇರೆಯವ್ರಿಗೆ ನೋವಾಗಲ್ಲ. ಸೊ ಬೇರೆಯವ್ರು ಮಾತ್ರ ಇವ್ರಿಗೆ ಎ ಅಂದ್ರೆ ಮಾತ್ರ ನೋವಾಗುತ್ತೆ. ಎಂತ ಇದು ಡಬಲ್ ಸ್ಟ್ಯಾಂಡರ್ಡ್ ಗುರು, ಇದು ಹಿಪೋಕ್ರಸಿ ಅಂತಾರಲ್ಲ ಹಂಗೆ ಇದು. ಇವಳು ಮಾಡಿದ್ರೆ ಸರಿ, ಬೇರೆಯವ್ರು ಮಾಡಿದ್ರೆ ತಪ್ಪು. ಬಿಗ್ ಬಾಸ್ ಮನೆ ಒಳಗಡೆಗೆ ಇನ್ನೂ ರಾಜಮಾತೆ ಅನ್ನೋ ಫೀಲಲ್ಲೇ ಇದ್ದಾಳೆ. ಯಾರು ಏನು ಹೇಳಿದ್ರು ಕೇಳಲ್ಲ. ಯಾಕೆ ಟಾಯ್ಲೆಟ್ ಹೋಗಿ ಕ್ಲೀನ್ ಮಾಡಬೇಕು? ಪ್ರತಿ ಸಾರಿನೂ ಅವರೇ ಬೇರೆಯವರೇ ಕ್ಲೀನ್ ಮಾಡ್ಬೇಕಾ? ನೀವು ಕ್ಲೀನ್ ಮಾಡಬೇಕು ಟಾಯ್ಲೆಟ್ನ. ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಆರಾಮಾಗಿ ಅಡುಗೆ ಮಾಡ್ಕೊಂಡು ಪೋಸ್ ಕೊಟ್ಕೊಂಡು ನಿಂತ್ಕೊಳ್ಳೋಣ ಅಂತ. ಇಲ್ದೇ ಇರೋವಂಥ ಚುಗ್ಲಿಗಳನ್ನ ಹೇಳ್ಕೊಂಡು, ಸೊ ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು. ಇವ್ರ ಜೊತೆಗೆ ಅವಳು ಇನ್ನೊಬ್ಳು ಸೇರ್ಕೊಂಡವಳು ಇವಾಗ ರಾಶಿಕಾ. ಅವಳು ಗೇಮ್ ಎಲ್ಲ ಆಡೋ ತಾಕತ್ತೆಲ್ಲ ಇದೆ ಸಿಂಗಲ್ ಆಗಿ, ಬಟ್ ಆದರೂ ಕೂಡ ಲಕ್ಷ್ಮೀ ಹತ್ರ ಹೋಗಿ ಬಕೆಟ್ ಹಿಡಿತಿದ್ದಾಳೆ ಅವಳೊಬ್ಳು. ಇದು ಬಕೆಟ್ ಹಿಡಿಯೋದು, ಚಿಲ್ಲರೆ ವಿಷಯಗಳೆಲ್ಲ ತೊಗೊಂಡೋಗಿ ಹೇಳುವಂಥದ್ದು, ಹಾಂ, ಮನೆಯವರೆಲ್ಲ ಏನೇನು ಮಾತಾಡ್ತಾರೆ ಅದನ್ನು ತೊಗೊಂಡೋಗಿ ಹೇಳುವಂಥದ್ದು, ಏನಾದರೂ ಡಿಸಿಷನ್ ಮೇಕಿಂಗ್ ಬಂದಾಗಂದ ಅದನ್ನು ತೊಗೊಂಡೋಗಿ ಹೇಳೋದು. ಸೊ ಇದನ್ನು ಬಕೆಟ್ ಹಿಡಿಯೋದು ಅಂತಾರೆ. ನನಗೆ ಗೊತ್ತಿರಂಗೆ ಅಲ್ಲಿ ಗಿಲ್ಲಿ ಇವನಿಗಾದ್ರೂ ಆಗಿರ್ಬೋದು, ಕಾವ್ಯಗಾದ್ರೂ ಆಗಿರ್ಬೋದು, ಕಾವ್ಯ ಇವನಿಗಾದ್ರೂ ಆಗಿರ್ಬೋದು, ಬಕೆಟ್ ಹಿಡಿದಿರಂತ ನನಗೆ ಅನಿಸ್ಲೇ ಇಲ್ಲ. ಅವಾಗಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ, ಕಾಕ್ರೋಚು ಜಾನ್ವಿ ಹೋಗಿ ಅಶ್ವಿನ ಬಕೆಟ್ ಹಿಡಿತಾರೆ ಅಂತ. ಸೊ ಇದು ಪ್ರೋಮೋ ಇರುವಂಥದ್ದು. ಸೊ ಎಪಿಸೋಡಲ್ಲಿ ಏನೇನು ಆಗಿದೆ ನೋಡಬೇಕು. ಆ್ಯಂಡ್ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಏನು ಅಂತಂದರೆ, ನಮ್ಮ ರಘು ಅವರು ಸೊ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೊದಲ ಕ್ಯಾಪ್ಟನ್, ಸೀಸನ್ 12ರ ಮೊದಲ ಕ್ಯಾಪ್ಟನ್ ಆಗಿ ನಮ್ಮ ರಘು ಅವರು ಸೊ ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅವರ ಒಂದು ಕ್ಯಾಪ್ಟನ್ಸಿನಲ್ಲೇ ಇದೆಲ್ಲ ಆಗ್ತಿದೆಯಾ ಅಥವಾ ಸೊ ಬೇರೆ ಏನಾದರೂ ವಿಷಯ ಇದೆ ಅಂತ ನೋಡಬೇಕು. ಬಟ್ ಕಿತ್ತಾಟ ಅಂತೂ ಆಗ್ತಾ ಇದೆ. ಸೊ ಇದನ್ನ ಸ್ಟಾಪ್ ಮಾಡಲೇಬೇಕು, ಇಲ್ಲ ಅಂತಂದರೆ ಈ ಒಂದೊಂದು ಕಿತ್ತಾಟ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಇವಾಗಲೇ ಹಿಂಗೆ ಆಡ್ತಾಳೆ, ಇನ್ ಕೇಸ್ ನೆಕ್ಸ್ಟ್ ಏನಾದರೂ ಕ್ಯಾಪ್ಟನ್ ಆದರೆ ಅಥವಾ ಟೀಮ್ ಲೀಡರ್ ಏನಾದರೂ ಆಗಲೇ ಒಬ್ರಿಗೂ ಕೂಡ ಅಲ್ಲಿ ಅಲ್ಲಾಡಕ್ಕೆ ಬಿಡಲ್ಲ ಅಂತ ಅನ್ಸುತ್ತೆ ನನಗೆ. ಸೊ ಇವಳು ಏನು ಗುರು, ಇವಳು ಒಂದು ಟಾಸ್ಕ್ಗೆ ಅಂತ ಒಂದು ಉಸ್ತುವಾರಿ ಕೊಟ್ಟಾರೆ ಇವಳಿಗೆ ಅಷ್ಟೇ. ಓಕೆ, ಅದೆಲ್ಲ ಬಿಟ್ಬಿಟ್ಟು ಇವಳು ನಾನೇ ಮನೆ ಕ್ಯಾಪ್ಟನ್ ಅನ್ನೋ ರೇಂಜಿಗೆ ಆಡ್ತಿದ್ದಾಳೆ. ಗೊತ್ತಿಲ್ಲ, ಮೇ ಬಿ ಅದೇ ಇರುತ್ತೆ ಅನ್ಸುತ್ತೆ ಇವಳಿಗೆ. ಈ ವಾರದ ಒಂದು ಟಾಸ್ಕ್ಗಳಿದಾವಲ್ಲ, ಸೊ ಅದರಲ್ಲಿ ಉಸ್ತುವಾರಿ ಅನ್ನೋ ರೀತಿಗೆ ಇವನಿಗೂ ಮತ್ತೆ ಯಾರಿಗೆ ನಮ್ಮ ಅಶ್ವಿನಿಗೂ ಮತ್ತೆ ಕಾಕ್ರೋಚ್ ಕೊಟ್ಟವ್ರೆ. ಮೇ ಬಿ ಇವಳು ಅನ್ಕೊಂಡ್ಬಿಟ್ಟವಳೆ ಇಡೀ ಉಸ್ತುವಾರಿ ಅಂತಂದ್ರೆ ಇಡೀ ಮನೆಗೆ ಎಲ್ಲ ಉಸ್ತುವಾರಿ ನಾವೇ ನೋಡ್ಕೊಳ್ಳೋದು, ಸೊ ಮನೆ ಅಡುಗೆ ಎಲ್ಲ ನಾವೇ ನೋಡ್ಕೊಳ್ಳೋದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅದು ಸುಳ್ಳು. ಇವರು ಓನ್ಲಿ ಟಾಸ್ಕ್ಗಳಿಗೆ ಮಾತ್ರ ಉಸ್ತುವಾರಿ, ಇನ್ನು ಮಿಕ್ಕಿರೋಂಥ ಕೆಲಸಗಳಿಗೆಲ್ಲ ಸೊ ಒಂದು ಕ್ಯಾಪ್ಟನ್ ಹೇಳಬೇಕು. ಕ್ಯಾಪ್ಟನ್ ಇಲ್ಲ ಅಂತಂದರೆ ಎಲ್ಲರ ಒಂದು ಒಮ್ಮತದ ಮೇರೆಗೆ ಸೊ ಯಾರು ಆಗ್ತಾರೆ ಅನ್ನೋವಂಥದ್ರ ಮೇಲೆ ಡಿಸೈಡ್ ಆಗುತ್ತೆ. ಸೊ ಇವಮ್ಮ ಸುಮ್ಮನೆ ಹೋಗ್ಬಿಟ್ಟು ಒಂಥರ ಡಿಕ್ಟೇಟರ್ಶಿಪ್ಪಲ್ಲಿ ಬದುಕಿದ್ರೆ ಅದೆಲ್ಲ ನಡೆಯಲ್ಲ. ಓಕೆ, ಸುಮ್ಮನೆ ಬೇರೆಯವ್ರಿಗೆಲ್ಲ ಬೈಕೊಂಡು, ಸೊ ಬೇರೆಯವ್ರು ಅಂದರೆ ಏ ಅಂದ್ರೇ ಅದನ್ನು ತೊಗೊಳ್ಳೋದೇ ಆಗದೇ ಇರುವಂಥದ್ದು. ಅಷ್ಟೊಂದು ದುರಹಂಕಾರ ಇದ್ದರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದು ಎಷ್ಟು ಬೇಕಾದರೂ ಹೊರಗಡೆಗೆ ನಿಮ್ಮ ದುರಹಂಕಾರನ ತೋರಿಸಿ ಅಂತ ಹೇಳಬೇಕಾಗತ್ತೆ. ಓಕೆ, ಸದ್ಯಕ್ಕೆ ಹೊಡೆದಷ್ಟೇ, ಮುಂದಿನ ಸಿಗೋವರೆಗೂ ಬಾಯ್.